ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ.
ಕೆಪಿಸಿಸಿ ಕಾರ್ಯದರ್ಶಿ, ಹಿಂದುಳಿದ ವರ್ಗದ ಯುವ ನಾಯಕ, ಸರ್ CV Raman ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಕಾಂಗ್ರೆಸ್ ಪಕ್ಷದ ಸಂಘಟನಾ ಚತುರ ಡಿ.ಎಂ. ಹೇಮಂತ್ ಕುಮಾರ್ ಯಾದವ್ ರವರ ಹುಟ್ಟುಹಬ್ಬ ಆಚರಣೆ ಅವರ ಸ್ವಗೃಹದಲ್ಲಿ ಕೇಕ್ ಕತ್ತರಿಸಿ, ಪೇಟ ತೊಡಿಸಿ, ಬೃಹತ್ ಗಾತ್ರದ ಹಾರ ಹಾಕಿ ಅಭಿಮಾನಿಗಳು ಸಡಗರದಿಂದ ಆಚರಿಸಿದರು. ಕಾರ್ಯಕರ್ತರಿಗೆ ಔತಣಕೂಟ ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಹೇಮಂತ್ ಕುಮಾರ್ ಅವರು, ಈ ಭಾಗದಲ್ಲಿ ಸದಾ ಸಾಮಾಜಿಕ ಕೆಲಸವನ್ನು ಮಾಡುತ್ತಿದ್ದು, ಮಾಜಿ ಸಂಸದ ಡಿ.ಕೆ. ಸುರೇಶ್ ರವರ ಮಾರ್ಗದರ್ಶನದಲ್ಲಿ ಪಕ್ಷ ಸಂಘಟನೆ ಮಾಡುತ್ತಿದ್ದೇವೆ ಎಂದರು.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ.
ಇವತ್ತು ಯಾರು ನಮ್ಮ ಹುಡುಗರೆಲ್ಲ ನಮ್ಮ ಶುಭಾಶಯ ಕೋರೋರು ಎಲ್ಲ ಇವ್ರು ನನ್ನ ತುಂಬ ಆತ್ಮೀಯರು, ನನ್ನ ಮನಸ್ಸಲ್ಲಿರೋರು. ಇವತ್ತು ಯಾರ್ಯಾರು ಬಂದಿದ್ದಾರೆ, ನಮ್ಮ OBC team ಆಗಲಿ, ನಮ್ಮ ನಾಯ್ಡಮ್ಮ, ನಮ್ಮ ಹುಡುಗರು ಕೆಂಗೇರಿ, ನಮ್ಮ ರಿಜಿಸ್ಟ್ರ್ ಹುಡುಗರೆಲ್ಲ ಬಂದು ಇವತ್ತು ನಮಗೇನು ಇವತ್ತು ನನಗೆ ಹುಟ್ದಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ನನಗೆ ತುಂಬ ತುಂಬ ಖುಷಿ ತಂದಿದೆ. ಇದೇ ಥರ ಹುಡುಗರು ನಮ್ಮ ಜೊತೇಲಿ ಇರಬೇಕು ಕೊನೆವರೆಗೂ. ಅವ್ರಿಗೆ ನನ್ನ ಕಡೆಯಿಂದ ನನಗೇನೇ ಸಹಾಯ ಆಗಬೇಕು ಅವ್ರಿಗೆ ನಾನು ಎನಿ ಟೈಮ್ ಅವ್ರಿಗೆ ಚಿರಋಣಿ, 24/7 ಅವ್ರ ಜೊತೇಲಿ ಇರ್ತೀನಿ ಅಂತ ಹೇಳಿ ಈ ಮೂಲಕ ಹೇಳ್ತೇನಪ್ಪ.
ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಏನಿಲ್ಲಮ್ಮ, ಸರಳ ಸರಳ ಕಾರ್ಯಕ್ರಮ, ಊಟದ ಒಂದು ಔತಣ ಕೂಟ ಇಟ್ಕೊಂಡಿದ್ದೀನಿ ಅಷ್ಟೇ.
ಎಲ್ಲ ಒಂದ್ ಕಡೆಯಲ್ಲಿ ಸೋಲುಗಳು ಇದ್ದೇ ಇರ್ತದೆ ದಿನದಲ್ಲಿ.
ನೋಡೋಣ, ಅವರು ಸೋಲ್ಲಿ ಗೆಲ್ಲಿ ಅವರೇ ನಮ್ಮ ಸಂಸದರು. ಅವ್ರ ಥರ ಕೆಲಸ ಮಾಡೋಕೆ ಯಾರ ಕೈಲೂ ಆಗಲ್ಲ. ಪ್ರತಿಯೊಂದು ರೋಡು, ಗಲ್ಲಿ ಪಲ್ಲಿ ಎಲ್ಲ ಪ್ರತಿಯೊಂದು ತಿಳಿದವರು ನಮ್ಮ ಡಿ.ಕೆ. ಸುರೇಶ್ ಅಣ್ಣವರು. ಅವರು ನನಗೆ ಫೋನ್ ಮಾಡಿ ರಾತ್ರಿನೇ ವಿಶ್ ಮಾಡಿದ್ದಾರೆ. ಅವರು ಕುಂದಾಪುರದಲ್ಲಿದ್ದಾರೆ, ಧರ್ಮಸ್ಥಳಕ್ಕೆ ಹೋಗಿ ಕುಂದಾಪುರದಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಅವ್ರಿಗೂ ಅಷ್ಟೇ ದೇವರು ಆಯುರಾರೋಗ್ಯ ಕೊಟ್ಟು ಆಯುಸ್ ಕೊಟ್ಟು ಅವ್ರು ಮುಂದಿನ ದಿನಗಳಲ್ಲಿ ಭಾರಿ ಗೆಲುವು, ಇವತ್ತೇನು ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದೆ, ಈ ಮುಂದಿನ ಬಾರಿ ಭಾರಿ ಗೆಲುವಿಂದ ಅವ್ರು ಗೆದ್ದೇ ಗೆಲ್ತಾರೆ. ಆ ಸಂಭ್ರಮಾಚರಣೆ ನಾವೆಲ್ಲ ಸೇರಿ ಮಾಡೋಣ.
ಮುಂದಿನ BBMP ಚುನಾವಣೆಗೆ ಸಕಲ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಸರ್?
ಇದೇ BBMP ನಾವು ಸಿದ್ಧತೆ ಆಲ್ರೆಡಿ ಎಲ್ಲ ಸಿದ್ಧತೆಯಲ್ಲಿ ಇದ್ದೀವಿ. ದಿನ ಮುಂದೆ ಮುಂದೆ ಹೋಗ್ತಾ ಇದೆ. ನಾವು ಎನಿ ಟೈಮ್ ಯಾವಾಗ ಅನೌನ್ಸ್ ಆದ್ರೂ ನಾನು BBMP ready, ಎಲೆಕ್ಷನ್ಗೆ ರೆಡಿ ಇದ್ದೀನಿ ನಾನು.
ಕೊನೆಯದಾಗಿ ಎಲ್ಲ ಸ್ನೇಹಿತರಿಗೆ.
ಕೊನೆಯದಾಗಿ ನಾನು ಯಾರ್ಯಾರು ನನಗೆ ಬಂದು ವಿಶಸ್ ಮಾಡಿ ನನಗೆ ನನ್ನ ಹಬ್ಬನ ಒಂದು ಹಬ್ಬ ಥರ ಆಚರಣೆ ಮಾಡಿದವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಪ್ಪ.
ಹೇಮಂತ್ ಅವರು ಯಾವುದೇ ಅಧಿಕಾರ ಇಲ್ಲ ಅಂದ್ರೂ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನನಗೆ ಅಧಿಕಾರ ಬೇಡಣ್ಣ, ನಮಗೇನು ನಮ್ಮ ಜನತೆಗೆ ನನ್ನ ನಂಬಿರೋರಿಗೆ ಕೆಲಸಗಳಾಗಬೇಕು, ಅವ್ರು ನಗ್ನಗ್ತಾ ಇರಬೇಕು, ಅಷ್ಟೇ ನನ್ನ ಆಸೆ. ನನ್ನೇನು ಬೇರೆ ಅಧಿಕಾರ ಇಲ್ಲನೂ ಮಾಡ್ತೀವಿ, ಅಧಿಕಾರ ಇದ್ದರೂ ಮಾಡ್ತೀವಿ. ನಮ್ಮ ಬೆನ್ನೆಲುಬಾಗಿ ತುಂಬ ಜನ ಇದ್ದಾರೆ, ಅವ್ರ ಆಶೀರ್ವಾದ ಇದ್ದರೆ ಸಾಕು. ಹಿರಿಯರು ಇದ್ದಾರೆ, ಅವರೆಲ್ಲ ಆಶೀರ್ವಾದ ನಮ್ಗೆ ಯಾವಾಗೂ ಇದ್ದರೆ ನಮ್ಗೆ ಅದೇ ಅಧಿಕಾರ. ನಮ್ಗೆ ಯಾವುದೇ ಅಧಿಕಾರ ಬೇಡ, ಸ್ಟ್ಯಾಂಪ್ ಬೇಡ, ನಮಗೆ ಕೈಲಾಗಿದ್ದು ಮಾಡ್ತಾಯಿರ್ತೀವಿ.
Okay.
Okay, thank you.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ.
ಇವತ್ತು ನಮ್ಮ ಹೇಮಂತ್ ಯಾದವ್ ಅವರು OBC Karnataka ರಾಜ್ಯದ ಕಾರ್ಯದರ್ಶಿಗಳಾಗಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅವರು ಹುಟ್ಟಿದಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ನಾವು ಎಲ್ಲ OBC ತಂಡದ ಪರವಾಗಿ ಅವ್ರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿಗೆ ಸಮಾಜವಾದಿ ಕೆಲಸಗಳನ್ನ ಹಲವಾರು ವರ್ಷಗಳಿಂದ ತುಂಬ ಜನಕ್ಕೆ ಹೆಲ್ಪ್ ಮಾಡೋದಿರ್ಬೋದು, ಅನ್ನದಾನಗಳಿರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚು ಹೆಚ್ಚಿಗೆ ದೇವರವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಈ ಸಂದರ್ಭದಲ್ಲಿ.
Mona.
Thank you, thank you so much.
ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ.
ನಮಸ್ಕಾರ. ಇವತ್ತು ನಮ್ಮ ಹೇಮಂತ್ ಅಣ್ಣ ಅವ್ರದ್ದು ಹುಟ್ಟುಹಬ್ಬ. ಅವ್ರಿಗೆ ಎಲ್ಲರಿಗೂ ವಿಶ್ ಮಾಡೋಣ ಅಂತ ಬಂದಿದ್ದೀವಿ. ಯಾವಾಗಲೂ ಅಷ್ಟೇ, ಅವರು ಆ್ಯಸ್ ಎ ರೈಟ್ ಪರ್ಸನ್ ಎಲ್ಲ ಕಾರ್ಯದಲ್ಲೂ ಎಲ್ಲ ಒಳ್ಳೆ ಕೆಲಸದಲ್ಲೂ ಮುಂದೆ ನಿಂತ್ಕೊಂಡು ಕೆಲಸ ಮಾಡಿ ನಮ್ಮ ಹುಡುಗರು, ನಮ್ಮ ಜನ, ನಮ್ಮ ಅಣ್ಣವರು ಅಂದ್ಬಿಟ್ಟು ಅಷ್ಟು ಪ್ರೀತಿಯಿಂದ ನಮ್ಮನ್ನೆಲ್ಲ ಕರೆದು ಒಳ್ಳೆ ಕೆಲಸ ಮಾಡಿಕೊಡ್ತಾರೆ. ಏನೇ ಸಹಾಯ ಇದ್ದರೂ ಕೂಡ, ಒಂದೇನೋ ವ್ಯವಸ್ಥೆ ಸರಿ ಇಲ್ಲ ಅಂದ್ಕೊಳ್ಳಿ, ಈಗೆಲ್ಲ ಒಂದು ನೀರು ಬರ್ತಾ ಇಲ್ಲ, ಇನ್ನೊಂದು ಬರ್ತಾ ಇಲ್ಲ ಅಂತ ಒಂದು ಫೋನ್ ಮಾಡಿದ್ರೆ ಸಾಕು, ಯಾರು ಬರಲಿ ಬಿಡಲಿ ಸ್ಪಾಟಿಗೆ ಬಂದು ಅವರೇ ಕೂತು ನಿಮ್ಮ ಬಗೆಹರಿಸಿ ನಮಗೆ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಎಲ್ಲ ಮಾಡಿಕೊಡ್ತಾರೆ. ಹಂಗಾಗಿ ಅವ್ರ ಹುಟ್ಟುಹಬ್ಬಕ್ಕೆ ಒಳ್ಳೇದಾಗಲಿ ಹೇಮಂತ್ ಅಣ್ಣವ್ರಿಗೆ ಅಂತ ಕೇಳ್ಕೊಂಡು, ಅವ್ರು 100 ವರ್ಷ ಚೆನ್ನಾಗಿರಲಿ ಅಂತ ನಾವೆಲ್ಲ ಪ್ರೀತಿಯಿಂದ ಕೇಳ್ತಾ ಇದ್ದೀವಿ. ನೆಕ್ಸ್ಟು ಅವ್ರಿಗೆ ಕಾರ್ಪೊರೇಟ್ರ್ ಸೀಟ್ ಕೊಟ್ಟು ಗೆಲ್ಸ್ಕೊಡ್ಬೇಕು ಅಂತ ಜನರಲ್ಲೆಲ್ಲರೂ ಕೇಳ್ಕೊತೀವಿ.
Wave Beats Music.